Hi friends, welcome to unboxing Kannada. ಇತ್ತೀಚೆಗಷ್ಟೇ ರಾಜ್ಯ ಸಾರಿಗೆ ಮತ್ತು ಸಂಚಾರ ವಿಭಾಗದ A D G P Alok Kumar ಅವರು ಒಂದು ಹೊಸ ಒಂದು ಆದೇಶವನ್ನು ಹೊರಡಿಸ್ತಾರೆ ಆಯ್ತಾ. ಈ ಆದೇಶದಲ್ಲಿ ಏನಿದೆ ಅಂತ ಹೇಳಿದ್ರೆ, ಎಲ್ ಇ ಡಿ ಬಲ್ಬ್ಗಳ ಬಗ್ಗೆ, ಅಂದ್ರೆ ಈ ಪ್ರಖರ ಬೆಳಕನ್ನು ಸೂಸುವಂತಹ ದೊಡ್ಡ ದೊಡ್ಡ ಎಲ್ ಇ ಡಿ ಬಲ್ಬ್ಗಳನ್ನು ಹಾಕಿ ತೆರಳುವಂತಹ ಎಲ್ಲಾ ವಾಹನಗಳಿಗೆ ದಂಡ ಹಾಕಿ ಆ ಎಲ್ ಇ ಡಿ ಬಲ್ಬ್ಗಳನ್ನ ರಿಮೂವ್ ಮಾಡುವಂತ, ಅಂದ್ರೆ ಅದನ್ನು ತೆರವುಗೊಳಿಸುವಂತಹ ಒಂದು ಹೊಸ ಆದೇಶವನ್ನು ಹೊರಡಿಸ್ತಾರೆ. ಜೂನ್ ಕೊನೆಯಲ್ಲಿ ಈ ಒಂದು ಹೊಸ ಒಂದು ಆದೇಶವನ್ನು ಹೊರಡಿಸಿದ ಅವರು ಜುಲೈ ಸ್ಟಾರ್ಟಿಂಗ್ ಇಂದ, ಅಂದ್ರೆ ಜುಲೈ ತಿಂಗಳಲ್ಲಿ ವಿಶೇಷ ಅಭಿಯಾನವನ್ನೇ ನಡೆಸ್ತೀವಿ ನಾವು, ಎಲ್ಲ ಕಡೆ ಪೊಲೀಸರು ಈ ಒಂದು ಕಾರ್ಯಾಚರಣೆ ನಡೆಸಿ ಹೆಚ್ಚು ಎಲ್ ಇ ಡಿ ಅಳವಡಿಸಿರುವಂತಹ ಎಲ್ಲಾ ವಾಹನಗಳ ಎಲ್ ಇ ಡಿಗಳನ್ನು ರಿಮೂವ್ ಮಾಡುವುದರ ಜೊತೆಗೆ ಪ್ರತಿಯೊಂದು ವಾಹನಗಳಿಗೆ ದಂಡ ವಿಧಿಸುವಂತಹ ಒಂದು ಆ ಒಂದು ಆ ಹೊಸ ಒಂದು ಕಾರ್ಯಾಚರಣೆಯನ್ನೇ ಆದೇಶಿಸ್ತಾರೆ. ಆದ್ರೆ ಈ ಒಂದು ವಿಚಾರದಲ್ಲಿ ನಾವು ಇವಾಗ ಕೆಲವೊಂದು ಚರ್ಚೆಗಳನ್ನೇ ಮಾಡ್ಬೇಕಾಗ್ತದೆ ಆಯ್ತಾ. ಯಾಕಂತ ಹೇಳಿದ್ರೆ ಎಲ್ ಇ ಡಿ ಬಲ್ಬ್ ಅಂತ ಹೇಳುವಂಥದ್ದು ಮೊದಲೇನು ಇರಲಿಲ್ಲ ಆಯ್ತಾ. ಒಂದು ಹತ್ತು ವರ್ಷಗಳ ಮೊದಲು ಎಲ್ ಇ ಡಿ ಬಲ್ಬ್ನ ಒಂದು ವಿಚಾರವಾಗಿ ಇರಲಿಲ್ಲ. ನಾರ್ಮಲ್ ಆಗಿ ಏನು ಹ್ಯಾಲೋಜನ್ ಬಲ್ಬ್ ಬರ್ತಾ ಇತ್ತು, ಅದರಲ್ಲಿ ಸ್ವಲ್ಪ ಹೆಚ್ಚು ವೇರಿಯೇಷನ್ ಇರ್ತಿತ್ತು. ಯಾಕಂದ್ರೆ ಸ್ವಲ್ಪ ಬೇರೆ ಬೇರೆ ಗಾಡಿಗಳಲ್ಲಿ ಪವರ್ ಸ್ವಲ್ಪ ಜಾಸ್ತಿ ಇರುವಂತಹ ಬಲ್ಬ್ಗಳು ಬರ್ತಾ ಇತ್ತು. ಇತ್ತೀಚೆಗೆ ಸುಮಾರು ಒಂದು ಹತ್ತು ವರ್ಷಗಳ ಈಚೆ ಹೊಸ ಹೊಸ ಗಾಡಿಗಳಲ್ಲಿ ಕೂಡ ಎಲ್ ಇ ಡಿಗಳನ್ನೇ, ಅಂದ್ರೆ ಟಾಪ್ ಎಂಡ್ ವೇರಿಯಂಟ್ಗಳಲ್ಲಿ ಎಲ್ ಇ ಡಿ ಬಲ್ಬ್ಗಳನ್ನೇ, ಅಂದ್ರೆ ಲೇಸರ್ ಬಲ್ಬ್ಗಳಾಯ್ತು, ಅಂದ್ರೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಜೊತೆಗೆ ಲೇಸರ್ ಸೂಸುವಂತಹ ಆ ಒಂದು ಬಲ್ಬ್ಗಳನ್ನೇ, ಲೇಸರ್ ಬೆಳಕದು ಆ ಒಂದು ಬಲ್ಬ್ಗಳನ್ನೇ ಅಳವಡಿಸಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಇಲ್ಲಿ ಸಮಸ್ಯೆ ಆಗೋದು ಅದಲ್ಲ. ನಾವು ಇವಾಗ ನಮ್ಮ ವೆಹಿಕಲ್ ಅಲ್ಲಿ ಹ್ಯಾಲೋಜನ್ ಬಲ್ಬ್ ಇರುತ್ತೆ. ಸಿಂಪಲ್ ಆಗಿರುವಂತಹ ಒಂದು ಎಕ್ಸಾಂಪಲ್ ಇದು. ಉದಾಹರಣೆ, ನನ್ನ ಒಂದು ಬೈಕಲ್ಲಿ ಇಲ್ಲಾಂದ್ರೆ ನನ್ನ ಒಂದು ಕಾರಲ್ಲಿ ಸಿಂಪಲ್ ಆಗಿರುವಂತಹ ಒಂದು ಹ್ಯಾಲೋಜನ್ ಬಲ್ಬ್ ಇದೆ. ಈ ಹ್ಯಾಲೋಜನ್ ಬಲ್ಬ್ ನನಗೆ ಅಂದ್ರೆ ನನ್ನ ಎದುರಿನಿಂದ ಬರುವಂತಹ ವಾಹನ ಒಂದ ಇನೋವಾ ಕ್ರಿಸ್ಟಾ ಆಗಿರ್ಬೋದು, ಫಾರ್ಚುನರ್ ಆಗಿರ್ಬೋದು, ಆ ತರದ ದೊಡ್ಡ ದೊಡ್ಡ ಮಲ್ಟಿ ವೆಹಿಕಲ್ನ ಎದುರುಗಡೆ ನನ್ನ ವಾಹನವನ್ನು ಚಲಾಯಿಸಲಿಕ್ಕೆ ಸಾಧ್ಯನೇ ಆಗುವುದಿಲ್ಲ. ಯಾಕಂತ ಹೇಳಿದ್ರೆ ಅವರ ಲೈಟ್ನ ಒಂದು ಪ್ರಖರತೆ ಏನಿದೆ, ಆ ಒಂದು ಪ್ರಖರತೆಯ ಎದುರು ನನ್ನ ಬೈಕಲ್ಲಿರುವಂತಹ ಇಲ್ಲ ನನ್ನ ಕಾರಲ್ಲಿರುವಂತಹ ಈ ಸಣ್ಣ ಬೆಳಕು ಸಾಕಾಗುವುದೇ ಇಲ್ಲ. ಏನು ಎ ಡಿ ಜಿ ಪಿ ಅವರು ಒಂದು ಹೊಸ ಆದೇಶ ಹೊರಡಿಸಿದ್ರು, ಅವರ ಉದ್ದೇಶ ಏನೋ ಸರಿಯಾಗಿಯೇ ಇತ್ತು, ಇಲ್ಲ ಅಂತ ಏನೋ ಹೇಳಲಿಕ್ಕೆ ಇಲ್ಲ. ಆದ್ರೆ ಅಲ್ಲಿ ಒಂದು ಈ ಒಂದು ಉದ್ದೇಶ ಇಲ್ಲಿ ಮರೆಮಾಚಲಾಗಿದೆ. ಈಗ ಅವರು ಹೇಳುವಂತ ಉದ್ದೇಶ ಹೇಗಂತ ಹೇಳಿದ್ರೆ, ನಾವು ಎಲ್ಲರೂ ಎಲ್ ಇ ಡಿ ಲೈಟ್ ಹಾಕಿದ ಕಾರಣ ಎದುರಿಂದ ಬರುವಂತವರಿಗೆ ತೊಂದರೆ ಆಗ್ತದೆ, ಆ ಈ ಹೈ ಬೀಮ್ ಹಾಕು ಹೋಗುವಾಗ ನಮ್ಗೆ ಏನೋ ಕಣ್ಣಿಗೆ ಹೊಡಿತದೆ, ಆಕ್ಸಿಡೆಂಟ್ ಆಗುವಂತ ಸಾಧ್ಯತೆ ಇರ್ತದೆ. ಅದೇ ರೀತಿ ಎಲ್ ಇ ಡಿ ಬಲ್ಬ್ಗಳನ್ನು ಬಳಸಿದ್ರೆ ಆಕ್ಸಿಡೆಂಟ್ ಹೆಚ್ಚಾಗುವ ಸಂಭವ ಇದೆ ಅಂತ ಹೇಳೋ ಉದ್ದೇಶದಿಂದ ಅವರು ಆ ಆದೇಶ ಹೊರಡಿಸಿರೋದು ಏನೋ ಸರಿ ಅಲ್ಲಂತ ಏನೋ ಹೇಳಲಿಕ್ಕೆ ಇಲ್ಲ. ಆದ್ರೆ ಈ ಬೇರೆ ಬೇರೆ ವೆಹಿಕಲ್ಗಳವರ ಈ ಕಂಪನಿಯಿಂದ ಬರುವಂತಹ ಎಲ್ ಇ ಡಿ ಬಲ್ಬ್ಗಳ ಎದುರು ಈ ಹ್ಯಾಲೋಜನ್ ಬಲ್ಬ್ ಹಾಕೊಂಡು ಏನು ಈ ಚಿಮಿನಿ ದೀಪದ ರೀತಿ ಉರಿಯುವಂತ ಈ ಸಣ್ಣ ಸಣ್ಣ ಲೈಟ್ಗಳನ್ನು ಹಾಕೊಂಡು ನಾವು ಹೇಗೆ ವಾಹನವನ್ನು ಚಲಾಯಿಸಬಹುದು? ಅದೊಂದು ಯಕ್ಷ ಪ್ರಶ್ನೆ ಆಯ್ತು. ಅದು ಸಾಧ್ಯನೇ ಇಲ್ಲ. ದೊಡ್ಡ ವೆಹಿಕಲ್ ಎಷ್ಟೋ ದೂರದಿಂದ ಅದು ಕಿಲೋಮೀಟರ್ ಗಟ್ಟಲೆ ಹೊಡೆಯುವಂತ ಲೈಟ್ ಬೆಳಕಾಯ್ತು ಅದು. ಅಂದ್ರೆ ತುಂಬಾ ದೂರದಿಂದ ಕಣ್ಣಿಗೆ ಲೇಸರ್ ಲೈಟ್ ಹಾಕಿದ್ರೆ ಹೇಗೆ ಕಣ್ಣಿಗೆ ಇದಾಗ್ತದೆ, ನೋವಾಗ್ತದೆ, ಅದೇ ರೀತಿ ಇವರ ಈ ದೊಡ್ಡ ದೊಡ್ಡ ಗಾಡಿಗಳಲ್ಲೆಲ್ಲ ಅದಕ್ಕೆ ಅನುಮತಿ ಇದೆ, ಅಂದ್ರೆ ಕಂಪನಿಯಿಂದನೇ ಕೊಟ್ಟಿರ್ತಾರೆ. ಆದ್ರೆ ಹೊರಗಿನಿಂದ ಹಾಕುವುದಕ್ಕೆ ಮಾತ್ರ ವಿರೋಧ ಇದೆ. ಇದೊಂದು ಯಾವ ರೀತಿ ಇದನ್ನ ಮ್ಯಾನೇಜ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇದು ಸರಿ ಅಂತ ಅನಿಸ್ತಾ ಇದೆಯಾ? ಈ ಒಂದು ಸರ್ಕಾರದ ಈ ಒಂದು ಅಧಿಕಾರಿ ಏನು ಇದನ್ನ ಆದೇಶ ಹೊರಡಿಸಿದ್ದಾರೆ, ಈಗ ಒಂದು ಲಿಮಿಟ್ ಕೊಡ್ಬೋದಿತ್ತು, ಒಂದು ಎರಡು ಫೀಟ್ ಕೆಳಗಡೆ ಹಾಕ್ಬೋದು. ಅಂದ್ರೆ ಎರಡು ಫೀಟ್ಗಿಂತ ಕೆಳಗಡೆ ಎಲ್ ಇ ಡಿ ಲೈಟ್ ಇರುವವರಿಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ. ಯಾಕಂದ್ರೆ ಅದು ಕಣ್ಣಿಗೇನು ಹೊಡೆಯೋದಿಲ್ಲ. L E D light ground level ಅಲ್ಲಿ ಇದ್ರೆ ಕಣ್ಣಿಗೆ ಹೊಡೆಯೋದಿಲ್ಲ. ನಾವು ಏನಿದ್ರು ಈ ಲೆವೆಲ್ಗಿಂತ ಹೈಟ್ ಅಲ್ಲಿ ನಾವು ಬೈಕ್ ಓಡಿಸೋದಾಗಿರ್ಬೋದು, ಕಾರ್ ಓಡಿಸೋದಾಗಿರ್ಬೋದು, ಒಂದು ನಾವು ಕೂತ್ಕೊಳ್ಳೋ ಆ ಒಂದು ಸಿಟ್ಟಿಂಗ್ ಪೊಸಿಷನ್ ಗಿಂತ ಹೈಟ್ ಅಲ್ಲಿ ಇರ್ತೀವಿ ಅಲ್ವಾ? ಒಂದು ಐದು ಫೀಟ್, ನಾಲ್ಕರಿಂದ ಐದು ಫೀಟ್ ಹೈಟ್ ಅಲ್ಲಿ ಇರ್ತೀವಿ. ಎರಡು ಫೀಟ್ ಕೆಳಗಡೆ ಕೊಟ್ರೆ ಆ ಲೈಟ್ ಅನ್ನು ನಮ್ಮ ಕಣ್ಣಿಗೇನು ಹೊಡೆಯೋದಿಲ್ಲ. ಇದು ದೊಡ್ಡ ದೊಡ್ಡ ಗಾಡಿಗಳವರಿಗೆ ಏನು ಪ್ರಾಬ್ಲಮ್ ಇಲ್ಲ, ಸಣ್ಣ ಸಣ್ಣ ಅವರಿಗೆ ಮಾತ್ರ ಪ್ರಾಬ್ಲಮ್ ಅಂತ ಹೇಳುವಂಥದ್ದು ಇದೊಂದು ನ್ಯಾಯ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಅದನ್ನು ಪ್ರಶ್ನೆ ಮಾಡ್ಲೇಬೇಕಾಗ್ತದೆ ಅಲ್ವಾ? ಇದು ನಿಮ್ಮ ಅಭಿಪ್ರಾಯ ಏನು? ನೀವು ಈಗ ಈ ಒಂದು ವಿಚಾರವನ್ನು ನಾನು ಆ ಎಲ್ಲರಲ್ಲೂ ಪ್ರಶ್ನೆ ಮಾಡುವಂಥದ್ದು. ನಾವು ಎಲ್ಲರೂ ಹೀಗೆ ಸುಮ್ಮನೆ ಕೂತಿದ್ರೆ, ಯಾಕಂದ್ರೆ ನಮ್ಮ ಗಾಡಿಯಲ್ಲಿ ನಾವು ಕೆಲವೊಂದು ಹಳ್ಳಿಗಳಲ್ಲಿ ಹೋಗುವಂತವ್ರು, ಇಲ್ಲಾಂದ್ರೆ ಘಾಟ್ ಸೆಕ್ಷನ್ ಅಲ್ಲಿ ಓಡಿಸುವಾಗ ಫೋಗ್ ಬರ್ತದೆ. ಫೋಗ್ ಬರುವಾಗ ಯೆಲ್ಲೋ ಕಲರ್ ಇದ್ದು ಫಾಗ್ ಲ್ಯಾಂಪ್ ಹಾಕ್ಲೇಬೇಕಾಗತ್ತೆ. ಇಲ್ಲಾಂದ್ರೆ ಯೆಲ್ಲೋ ಕಲರ್ ಇದ್ದು ಎಲ್ ಇ ಡಿ ಹಾಕಿದ್ರು ಪರವಾಗಿಲ್ಲ. ನಾವು ಯೂಸ್ ಮಾಡೋದು ಫಾಗ್ ಇರುವಂತ ಸಂದರ್ಭಗಳಲ್ಲಿ ಮಾತ್ರ, ಇಲ್ಲಾಂದ್ರೆ ಹೆಚ್ಚು ಮಳೆ ಇರುವಂತ ಸಂದರ್ಭಗಳಲ್ಲಿ ಮಾತ್ರ. ಆ ಟೈಮಲ್ಲಿ ನಮ್ಗೆ ರೋಡ್ ಕಾಣೋದಿಲ್ಲ ಅಂತ ಹೇಳುವಂತ ಉದ್ದೇಶದಿಂದ ಇದು ಈ ಚಿಮಿನಿ ದೀಪದ ಬೆಳಕನ್ನು ಇಟ್ಕೊಂಡು ನಾವು ಎಲ್ಲಿವರೆಗೂ ಹೋಗ್ಬೋದು? ಅದರಿಂದ ಹೆಚ್ಚು ಅಪಘಾತ ಆಗೋದಿಲ್ವಾ? ಎದುರಿಂದ ಬರುವಂತಹ ದೊಡ್ಡ ದೊಡ್ಡ ಲೈಟ್ ನ ಎದುರುಗಡೆ ಹೋಗಿ ನಿಂತು ನಾವು ಇದನ್ನು ವಾಹನ ಚಲಾಯಿಸಲಿಕ್ಕೆ ಸಾಧ್ಯ ಆಗದೆ ನಾವು ಹೋಗಿ ಅಪಘಾತ ಮಾಡಿಕೊಂಡ್ರೆ ಅದಕ್ಕೆ ಯಾರು ಹೊಣೆ? ಅಧಿಕಾರಿ ವರ್ಗದವರು ಏನೋ ಅದಕ್ಕೆ ಆ ಆದೇಶ ಹೊರಡಿಸ್ತಾರೆ ಅಲ್ಲಿ ಕೂತ್ಕೊಂಡು, ಇಲ್ಲ ಅವರಿಗಿಂತ ಕೆಲ ಹಂತದವರು ಅದನ್ನ ಆ ಇಂಪ್ಲಿಮೆಂಟ್ ಮಾಡ್ಲಿಕ್ಕೂ ಹೋಗ್ತಾರೆ, ಕಾನೂನು ರೀತಿಯ ಕ್ರಮ ಕೈಗೊಳ್ಳಿಕ್ಕೂ ಹೋಗ್ತಾರೆ. ಈಗ ಎಲ್ ಇ ಡಿ ಅನ್ನು ನಾನು ಇದನ್ನ ಇಲ್ಲಿ ಎಲ್ ಇ ಡಿ ಹಾಕೋದು ಸರಿ ಅಂತ ಹೇಳೋದಲ್ಲ, ಆದ್ರೆ ಈ ದೊಡ್ಡ ದೊಡ್ಡ ಗಾಡಿಗಳವರಿಗೆ ಏನು ಪ್ರಾಬ್ಲಮ್ ಇಲ್ಲ, ಸಣ್ಣ ಗಾಡಿಯವರಿಗೆ ಮಾತ್ರ ಯಾಕೆ ಪ್ರಾಬ್ಲಮ್ ಅಂತ ಹೇಳುವಂತ ಆ ಒಂದು ವಿಚಾರವನ್ನು ಮಾತ್ರ ಪ್ರಶ್ನೆ ಮಾಡ್ತಾ ಇರುವಂತದ್ದು. ಈ ಸಣ್ಣ ಮಟ್ಟದಲ್ಲಿರುವಂತಹ ವಾಹನ ಏನಿದೆ, ಉದಾಹರಣೆ ಬೈಕ್, ಬೈಕಲ್ಲೆಲ್ಲ ಒಂದು ಒಂದು ಫೀಟ್ ಒಂದೂವರೆ ಫೀಟ್ ಗ್ಯಾಪ್ ಅಲ್ಲಿ ಎಲ್ ಇ ಡಿ ಹಾಕ್ತಾ ಇದ್ರು. ಅದು ಜಸ್ಟ್ ತುಂಬಾ ಲಾಂಗ್ ಏನು ಹೊಡೆಯೋದಿಲ್ಲ, ಜಸ್ಟ್ ಆ ಅಲ್ಲಿ ಆ ಒಂದು ಏರಿಯಾ ಮಾತ್ರ ಬ್ರೈಟ್ ಬರುವಂತದ್ದಷ್ಟೇ, ತುಂಬಾ ಲಾಂಗ್ ಏನು ಹೊಡೆಯೋದಿಲ್ಲ. ಅದು ಅದು ಎಷ್ಟೋ ಜನರಿಗೆ ಹೆಲ್ಪ್ ಆಗ್ತಾ ಇತ್ತು. ಕೆಲವರೆಲ್ಲ ಹಾಕ್ತಾ ಇದ್ರು ಆಯ್ತಾ, ಈ ಆಟೋಗಳಲ್ಲೆಲ್ಲ ಮೇಲ್ಗಡೆ ಹಾಕ್ತಾ ಇದ್ರು ತುಂಬಾ ಹೈಟ್ ಅಲ್ಲಿ. ಅದು ತುಂಬಾ ಕಷ್ಟ ಆಗ್ತಾ ಇತ್ತು, ಯಾಕಂದ್ರೆ ಕಣ್ಣಿಗೆ ಹೊಡೆಯುವಂಥದ್ದು. ಒಂದು ಒಂದೂವರೆ ಫೀಟ್ ಎರಡು ಫೀಟ್ ಹೈಟ್ ಅಲ್ಲಿ ಈ ಒಂದು ಲೈಟ್ ಅನ್ನು ಕೊಟ್ರೆ ಏನು ಪ್ರಾಬ್ಲಮ್, ಯಾರಿಗೆ ಏನು ಪ್ರಾಬ್ಲಮ್ ಆಗ್ತದೆ? ಈಗ ಕಾರಲ್ಲಿರುವಂತ ಫೋಗ್ ಲ್ಯಾಂಪ್ ಅಂತ ಹೇಳೋದು, ಕಾರಲ್ಲಿರುವಂತ ಫೋಗ್ ಲ್ಯಾಂಪ್ ಒಂದು ಅರ್ಧ ಫೀಟ್ ಅಲ್ಲಿ, ಅರ್ಧ ಮುಕ್ಕಾಲು ಫೀಟ್ ಗ್ಯಾಪ್ ಅಲ್ಲಿ ಬರುವಂತದ್ದು, ಯಾರಿಗೂ ತೊಂದರೆ ಇಲ್ಲ. ಅದರಿಂದಾಗಿ ಎಲ್ ಇ ಡಿ ಹಾಕಿದ್ರು ಯಾರಿಗೂ ತೊಂದರೆ ಇಲ್ಲ. ಬಟ್ ಇದೊಂದು ದಂಧೆಯಾಗಿ ಹೋಗ್ತಾ ಇದೆ ಅಂತ ಆ ಒಂದು ಅನುಮಾನ ಕಾಡ್ತಾ ಇದೆ ಇದರಲ್ಲಿ. ಇದನ್ನು ಹೇಗೆ ಪ್ರಶ್ನೆ ಮಾಡಬೇಕು, ಹೇಗೆ ಇದನ್ನ ಅಧಿಕಾರಿ ವರ್ಗದವರಿಗೆ ತಿಳಿಸ್ಕೊಡೋದು ಒಂದು ಅರ್ಥ ಆಗ್ತಾ ಇಲ್ಲ. ಈಗ ಕೆಲವರು ಫೋಗ್ ಲ್ಯಾಂಪ್ ಇರುತ್ತೆ, ಅದಕ್ಕೆ ಕವರ್ ಮಾಡಿಟ್ಟಿರ್ತಾರೆ. ಏನಾದ್ರೂ ಘಾಟ್ ಪ್ರದೇಶಗಳಲ್ಲಿ, ಘಟ್ಟ ಪ್ರದೇಶಗಳಲ್ಲಿ, ಇಲ್ಲಾಂದ್ರೆ ಮಳೆಯ ಸಂದರ್ಭಗಳಲ್ಲಿ, ಅಂತ ರೋಡೇ ಕಾಣದಂತ ಸಂದರ್ಭಗಳಲ್ಲಿ ಯೂಸ್ ಮಾಡ್ಲಿಕ್ಕೆ ಅಂತ ಹೇಳೋ ಒಂದು ಕವರ್ ಹಾಕಿಟ್ಟಿರ್ತಾರೆ. ಇನ್ನು ಮುಂದೆ ಈ ಒಂದು ಹೊಸ ಆದೇಶದಂತೆ ಅದನ್ನು ಕೂಡ ಹಾಕ್ಲಿಕ್ಕಿಲ್ಲ. ಅಧಿಕಾರಿ ವರ್ಗದವರು ಕೇಳ್ತಾರೆ, ನೀವು ಲೈಟ್ ಯೂಸ್ ಮಾಡೋದಿಲ್ಲ ಅಂದ್ರೆ ಮತ್ತೆ ಈ ಲೈಟ್ ಯಾಕೆ ತೆಗಿಸ್ಬೋದಲ್ವಾ? ಅಲ್ಲ, ಅವರು ಕೇಳೋದ್ರಲ್ಲಿ ತಪ್ಪು ಅಂತ ಹೇಳಲಿಕ್ಕಿಲ್ಲ, ಅವ್ರು ಕೇಳೋದು ಸರಿನೇ. ಆದ್ರೆ ಇದು ಇದರಲ್ಲಿ ಸರಿ ಯಾವುದು ತಪ್ಪು ಯಾವುದು ಅಂತ ನಮ್ಗೇನೆ ಗೊಂದಲ, ಈಗ ಅಧಿಕಾರಿ ವರ್ಗದವರಿಗೂ ಗೊಂದಲ.
ಈ ಒಂದು ಕಾನೂನು ಏನಿದೆ, ಹೊಸ ಒಂದು ಆದೇಶ ಏನಿದೆ, ಈ ಆದೇಶವನ್ನು ಪರಿಶೀಲಿಸುವುದು ಒಳ್ಳೆಯದು ಅಂತ ನನ್ನ ಪರ್ಸನಲ್ ಒಪಿನಿಯನ್ ಇದು. ಯಾಕಂದ್ರೆ ಅಧಿಕಾರಿ ವರ್ಗದವರು ಇದನ್ನು ಆದೇಶ ಮಾಡ್ತಾರೆ, ಇದರಿಂದ ತೊಂದರೆ ಆಗುವಂಥದ್ದು ಗ್ರಾಮೀಣ ಭಾಗದಲ್ಲಿರುವಂಥವರಿಗೆ. ಸಿಟಿಯಲ್ಲಿ ಇದ್ದವರಿಗೆ ಏನು ಪ್ರಾಬ್ಲಮ್ ಇಲ್ಲ. ಯಾಕೆ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರೆ ಸ್ಟ್ರೀಟ್ ಲೈಟ್ ಇರುತ್ತೆ, ಅವರಿಗೆ ಹೆಡ್ಲೈಟ್ ಇಲ್ಲ ಅಂದ್ರೂ ಓಡಿಸ್ಲಿಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಈ ಹಳ್ಳಿ ಏರಿಯಾಗಳಲ್ಲೆಲ್ಲ ಈ ಎಲ್ ಇ ಡಿ ಬಂದ ಕಾರಣ ಸ್ವಲ್ಪ ಬ್ರೈಟ್ ಅಲ್ಲಿ ಓಡಿಸ್ತಾ ಇದ್ದಾರೆ ಅಂತ ಮಾತ್ರ. ಈ ಬೈಕ್ ಇದ್ದು ಬೈಕ್ ಇದ್ದು ಎಷ್ಟು ಬರ್ತದೆ, ಹೈಟ್ ಬಂದ್ರೆ ಎಷ್ಟು, ಒಂದು ಎರಡೂವರೆ ಫೀಟ್ ಹೈಟ್ ಬರ್ಬೋದು ಹೆಡ್ಲೈಟ್. ಅದೇನು ತುಂಬಾ ತೊಂದರೆ ಅಂತ ಏನು ಕಾಣ್ಲಿಕ್ಕಿಲ್ಲ, ಯಾರಿಗೂ ಅದರಿಂದ ತೊಂದರೆ ಏನಿಲ್ಲ. ಕಾರಲ್ಲಿ ಫೋಗ್ ಲ್ಯಾಂಪ್ ಹಾಕುವಂಥದ್ದು ಯಾರಿಗೆ ತೊಂದರೆ? ಎಲ್ಲಿಯವರೆಗೆ ಅಂತ ಹೇಳಿದ್ರೆ ಸಣ್ಣ ಒಂದು ಫ್ಲಾಶ್ ಲೈಟ್ ಬರುತ್ತಲ್ಲ, ಸಿಂಪಲ್ ಆಗಿರುವಂಥದ್ದು, ಈ ಪಾರ್ಕ್ ಲೈಟಿಗೆ ಹಾಕ್ತಾರೆ, ಸಿಂಪಲ್ ಆಗಿ ಎಷ್ಟು ಫ್ಲಾಶ್ ಆಗುವಂಥದ್ದು, ರೆಡ್ ಕಲರ್ ಬ್ಲೂ ಕಲರ್. ಯಾರಿಗೆ ಕಣ್ಣಿಗೆ ಹೊಡೆಯೋದು ಸ್ವಾಮಿ ಇದು? ಯಾರಿಗೂ ಹೊಡೆಯೋದಿಲ್ಲ. ಅದಕ್ಕೂ ಫೈನು. ನೂರು ರೂಪಾಯಿಯ ಒಂದು ಬಲ್ಬ್ ಹಾಕಿದ್ದಕ್ಕೆ ಐನೂರು ರೂಪಾಯಿ ಫೈನು, ಸಿಂಪಲ್ ಆಗಿರುವಂಥ ಪಾರ್ಕ್ ಲೈಟ್ ಹಾಕಿದ್ದಕ್ಕೆ. ಆ ನಿಯಾನ್ ಲೈಟ್, ಅದು ಲೈಟ್ ಅಂತ ಗೊತ್ತಾಗುದಿಲ್ಲ, ದೂರದಿಂದ ನೋಡ್ಬೇಕಂದ್ರೆ ಒಂದು ಕಲರ್ ಆಗಿ ಕಾಣುವಂಥದ್ದು ನಿಯಾನ್ ಲೈಟ್, ಆ ಒಂದು ಸ್ಟ್ರಿಪ್ ಬರುವಂಥದ್ದು, ಅದಕ್ಕೂ ಫೈನು. ಎಂತ ಅವಸ್ಥೆ ಅಲ್ಲ. ರೂಲ್ಸ್ ಮಾಡಬಾರ್ದು ಅಂತ ಹೇಳೋದಲ್ಲ, ರೂಲ್ಸ್ ಮಾಡ್ಲಿ, ಯಾರಿಗೆ? ಎಲ್ಲರಿಗೂ ಮಾಡ್ಲಿ, ದೊಡ್ಡ ದೊಡ್ಡವರಿಗೂ ಮಾಡ್ಲಿ. ಕಂಪನಿಯಿಂದಾನೇ ಯಾವುದೇ ಕಾರಣಕ್ಕೂ ಎಲ್ ಇ ಡಿ ಬಲ್ಬ್ಗಳನ್ನು ಕೊಡ್ಲೇಬಾರ್ದು ಅಂತ ಹೇಳೋದನ್ನ ಒಂದು ರೂಲ್ಸ್ ಮಾಡ್ಲಿ, ಅದಕ್ಕೆ ಒಬ್ಜೆಕ್ಷನ್ ಹಾಕ್ಲಿ. ಅದಾದ್ರೆ ಸರಿ, ಯಾರಿಗೂ ತೊಂದರೆ ಇಲ್ಲ. ಕೆಲವರು ಯೂಸ್ ಮಾಡ್ಬೋದು, ದುಡ್ಡಿದ್ದವರು ಎಲ್ ಇ ಡಿಗಳನ್ನು ಯೂಸ್ ಮಾಡ್ಬೋದು, ದುಡ್ಡಿಲ್ಲದವನು ಹ್ಯಾಲಜನ್ ಇಟ್ಕೊಂಡು ಚಿಮಣಿ ದೀಪದ ರೀತಿಯಲ್ಲಿ ಒದ್ದಾಡ್ಕೊಂಡು ಹೋಗ್ಬೇಕು ಅವನ ಎದುರುಗಡೆ. ಉದಾಹರಣೆಗೆ ಒಂದು ನೂರು ಮೀಟರ್ ದೂರದಿಂದ ಒಂದು ಕಾರ್ ಬರ್ತಾ ಇದೆ ಅಂತ ಅನ್ಕೊಳ್ಳಿ, ಅಂದ್ರೆ ಒಂದು ಫಾರ್ಚುನರ್ ವೆಹಿಕಲ್ ಬರ್ತಾ ಇದೆ, ಅದರಲ್ಲಿ ಎಲ್ ಇ ಡಿ ಬಲ್ಬ್ ಹಾಕಿಟ್ಟಿರ್ತಾರೆ, ಡಿಮ್ ಅಲ್ಲಿ ಕೊಟ್ಟಿರ್ತಾರೆ. ನಮ್ದು ಏನೋ ಈ ಹ್ಯಾಲಜನ್ ಬಲ್ಬಲ್ಲಿ, ನಾನು ಉದಾಹರಣೆ ನಾನು ಬೈಕಲ್ಲಿ ಹೋಗ್ತಾ ಇರ್ತೀನಿ, ನನ್ನ ಬೈಕಿದ್ದು ಬ್ರೈಟ್ನೆಸ್ ತುಂಬಾ ಅಂದ್ರೆ ತುಂಬಾ ಕಡಿಮೆ ಇರುತ್ತೆ. ನಾನು ಡಿಮ್ ಅಲ್ಲಿ ನನಗೆ ರೋಡ್ ಕಾಣ್ತಾ ಇಲ್ಲ, ಡಿಪ್ ಹಾಕ್ತೀನಿ. ಅವರು ಆ ಅದರಲ್ಲಿ ಕೋಪದಲ್ಲಿ ಡಿಪ್ ಹಾಕ್ತಾರೆ. ಏನಾಗ್ಬೇಕು ಆ ಟೈಮಲ್ಲಿ? ಆಕ್ಸಿಡೆಂಟ್ ಆಗ್ಲೇಬೇಕು ಅನಿವಾರ್ಯ. ಯಾಕಂದ್ರೆ ಅವರ ಆ ಲೈಟ್ನ ಬ್ರೈಟ್ನೆಸ್ ಎದುರುಗಡೆ ನನ್ನ ಈ ಒಂದು ಚಿಮಿನಿ ದೀಪದ ಬೆಳಕು ಕಾಣುವುದೇ ಇಲ್ಲ ಯಾವುದೇ ಕಾರಣಕ್ಕೂ, ಅಲ್ವಾ? ಯಾರಲ್ಲಿ ಹೇಳಿ ನನ್ನ ಕಷ್ಟವನ್ನು? ಇದು ನನ್ನ ವಿಚಾರ ಅಲ್ಲ ಇದು ಇರೋದು, ನಾನು ಟೋಟಲ್ ಆಗಿ ಎಲ್ಲರ ವಿಚಾರವನ್ನು ಹೇಳ್ತಾ ಇರುವಂಥದ್ದು. ಬೈಕ್ ಆಗಿರ್ಬೋದು, ಆಟೋ ರಿಕ್ಷಾ ಆಗಿರ್ಬೋದು, ಕಾರ್ ಆಗಿರ್ಬೋದು, ಬ್ರೈಟ್ನೆಸ್ ಕಾಣ ಇಲ್ಲಂದ್ರೆ ರಾತ್ರಿ ಹೇಗೆ ವೆಹಿಕಲ್ ಓಡಿಸುವಂಥದ್ದು ತುಂಬಾ ಕಷ್ಟ ಇದೆ. ಹೊಸ ಹೊಸ ಕಾನೂನನ್ನು ಜಾರಿ ಮಾಡ್ತಾರೆ, ಆದ್ರೆ ಅದನ್ನು ಅದಕ್ಕೊಂದು ತಲೆ ಇಲ್ಲ ಬುಡ ಇಲ್ಲ ಅಂತ ಹೇಳುವಂತಹ ಒಂದು ಅವಸ್ಥೆ ಇದು. ದುಡ್ಡಿದ್ದವರು ಫುಲ್ ಟಾಪ್ ಎಂಡ್ ಮಾಡೆಲ್ಗಳಲ್ಲಿ ಬೇಕಾದಷ್ಟು ಎಲ್ ಇ ಡಿಗಳನ್ನು ಯೂಸ್ ಮಾಡ್ಬೋದು, ದುಡ್ಡಿಲ್ಲದವನು ಸಣ್ಣ ಸಣ್ಣ ವೆಹಿಕಲ್ ಹಿಡ್ಕೊಂಡು ಒದ್ದಾಡಬೇಕು ಅಷ್ಟೇ ರಸ್ತೆಯಲ್ಲಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ? ನಿಮ್ಮಲ್ಲಿ ವೆಹಿಕಲ್ ಇರ್ತದೆ, ನಿಮ್ಮ ಅಭಿಪ್ರಾಯ ಏನಿದೆ? ಸರ್ಕಾರದ ಈ ಒಂದು ಹೊಸ ಕಾನೂನು ಏನೋ ಸಾರಿಗೆ ಮತ್ತು ಸಂಚಾರ ವಿಭಾಗದ A D G P Alok Kumar ಅವರು ಹೊರಡಿಸಿರುವಂತಹ ಈ ಒಂದು ಹೊಸ ಕಾ ಏನೋ ಆದೇಶ ಇದೆ, ಈ ಆದೇಶದ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಆಯ್ತಾ?
ನನಗಂತೂ ಇದು ಸರಿ ಅಂತ ಅನಿಸ್ತಾ ಇಲ್ಲ. ಎಲ್ ಇ ಡಿ ಆದೇಶ ಸರಿ ಏನೋ, ಆದ್ರೆ ಅದನ್ನು ತಪ್ಪು ಅಂತ ಹೇಳಲಿಕ್ಕೇನಿಲ್ಲ. ಆದ್ರೆ ಈ ಒಂದು ಆದೇಶ ಅನ್ವಯ ಆಗುವುದಾದ್ರೆ ಎಲ್ರಿಗೂ ಅನ್ವಯ ಆಗ್ಬೇಕು. ಕೆಲವರು ಎಲ್ ಇ ಡಿ ಯೂಸ್ ಮಾಡ್ಬೋದು, ದೊಡ್ಡ ದೊಡ್ಡ ಗಾಡಿಯವರು ಎಲ್ ಇ ಡಿ ಯೂಸ್ ಮಾಡ್ಬೋದು, ಸಣ್ಣ ಗಾಡಿಯವನಿಗೆ ಏನೂ ಇಲ್ಲ ಅಂತ ಹೇಳುವಂಥದ್ದು ಇದು ಸರಿಯಲ್ಲ ಅಂತ ನನ್ನ ಪರ್ಸನಲ್ ಒಪಿನಿಯನ್. ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ವಾಪಸ್ ಚರ್ಚೆ ಮಾಡೋಣ ಬೇರೆ ವಿಚಾರದ ಬಗ್ಗೆ. ಅದುವರೆಗೆ ಬೈ.